ಹೋರಾಟದ ಪರಿಣಾಮವಾಗಿ ಕಳೆದ ಆಗಸ್ಟ್ 1ನೇ ತಾರೀಕಿಗೆ ಮಾನ್ಯ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ವರ್ಗೀಕರಣವನ್ನ ಆಯಾ ರಾಜ್ಯಗಳಿಗೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಸಿದ್ದರಾಮಯ್ಯ ಅವರು ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಏನು ಹೇಳ್ತಾ ಇದ್ದಾರೆ, ಅವರು ಸಾಮಾಜಿಕ ನ್ಯಾಯದ ಕಗ್ಗೊಲೆಯನ್ನು ಮಾಡ್ತಾ ಇದ್ದಾರೆ. ಮಾನ್ಯ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಉಲ್ಲಂಘಿಸಿ ಕಳೆದ ಒಂದು ವರ್ಷಗಳಿಂದ ಈ ರಾಜ್ಯದ ಪರಿಶಿಷ್ಟ ಜಾತಿಯ ಶೋಷಿತ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ಈ ಕೂಡಲೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನ ಸ್ವೀಕರಿಸಿ ತಕ್ಷಣ ಒಳ ಮೀಸಲಾತಿ ವರ್ಗೀಕರಣವನ್ನ ಜಾರಿಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ದಿವಸ ರಾಜ್ಯಾದ್ಯಂತ ವಿವಿಧ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ನಮ್ಮ SC ಸಮುದಾಯದಲ್ಲಿರುವಂತಹ ಪರಿಶಿಷ್ಟರು
ಸರ್ಕಾರಕ್ಕೆ ಇದನ್ನು ಕಳಿಸ್ಬೇಕು ಅಂತ ತಾವು ವಿನಂತಿ ಮಾಡ್ಕೊಳ್ತೀವಿ. ತಮ್ಗೆ ಏನು ಅನಿಸಿಕೆಗಳಿದೆ, ತಮ್ಗೇನು ಇವತ್ತು ಏನು ಮನವಿಯನ್ನು ಮಾಡ್ಕೊಂಡಿದ್ದೀವಿ, ಅದನ್ನು ತುರ್ತಾಗಿ ಸರ್ಕಾರದ ಗಮನಕ್ಕೆ ನಾನು ತರ್ತೀನಿ ಎಂಬ ವಿಷಯವನ್ನು ತಮ್ಮ ಎಲ್ಲರಿಗೂ ಕೂಡ ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತಾವು ಸುಮಾರು ಒಂದು ಐದಾರು ಸಂಘಟನೆಗಳಿರ್ಬೋದು ಅಂತ ಅನ್ಕೊಂತೀನಿ. ಸೊ ಎಲ್ಲರೂ ಕೂಡ ಇದೇ ವಿಷಯ ಕುರಿತಾಗಿ ತಾವು ಎಲ್ಲರೂ ಇವತ್ತು ಹೋರಾಟವನ್ನು, ಇಡೀ ಜಿಲ್ಲೆಯಾದಂತ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀರಿ. ಸೊ ಇದನ್ನು ಖಂಡಿತಾಗಿ ನಾನು ಸರ್ಕಾರದ ಗಮನಕ್ಕೆ, ತಾವು ಏನು ಎಷ್ಟು ಗಂಭೀರತೆಯಿಂದ ಇವತ್ತು ಇದನ್ನು ಹೇಳಿದ್ದೀರಿ, ಅದನ್ನು ಸರ್ಕಾರಕ್ಕೆ ನಾನು ಮುಟ್ಟುವಂತ ವ್ಯವಸ್ಥೆ ನಾನು ಮಾಡ್ತೀನಿ.
ಮೇಡಮ್, ಇನ್ನೊಂದು ಮನವಿ.
ತಾವು.